Belagavi ಜಿಲ್ಲೆಯ ರಾಯಬಾಗ ತಾಲೂಕಿನ ಬೆಕ್ಕೇರಿ ಗ್ರಾಮದ ಪ್ರಗತಿಪರ ರೈತರಾದ ಸುನಿಲ್ ತಾತಾಜಿ ಕುಲಕರ್ಣಿ ಅವರ ತೋಟದಲ್ಲಿ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದ ಉಂಟಾದ ಭಾರೀ ಪ್ರಮಾಣದ ಬೆಂಕಿ ಅವಘಡ ಸಂಭವಿಸಿದೆ.
ಆ ಕಡೆ ಮುಂದೆ ಬಿಡೋಣ್ರಿ ಸರ್.
ಸುಮಾರು 3 ಎಕರೆ ಪ್ರದೇಶದಲ್ಲಿ ಬೆಳೆದಿದ್ದ ಕಬ್ಬಿನ ಬೆಳೆ ಭಾಗಶಃ ಸುಟ್ಟು ಕರಕಲಾಗಿದ್ದು, ಬೆಂಕಿ ಹೊತ್ತಿಕೊಂಡ ಕೂಡಲೇ ನೋಡ ನೋಡುತ್ತಿದ್ದಂತೆ 3 ಎಕರೆ ಪ್ರದೇಶವನ್ನ ವಶಮಾಡಿಸಿಕೊಂಡ ಅಗ್ನಿ 3 ಎಕರೆ ಪ್ರದೇಶದ ಕಬ್ಬು ಸುಟ್ಟ ಕಾರಣ ಕಂಗಾಲಾದ ರೈತ ಅಗ್ನಿ ಮುನಿಸಿಕೊಂಡು ರೈತನ ಕಬ್ಬನ್ನ ನುಂಗಿ ಹಾಕಿದ.
ಸುಟ್ತು.
ಶಾರ್ಟ್ ಏನಾಗಿರ್ಬೇಕು.
ಅದ ಇಲ್ಲಿ ಗಾಡಿ ಬಂತ್ರಿ, ಇದು ಏನಾರ ಮೂಲ್ಯಾಗ ಉಳ್ದಿತ್ತು ಹಾಕಾತಾರ. ಹಾ, ಇದು ಎಲ್ಲ ಹೋಗಿ ಹಿಂಗ್ ಬಂದೈತಿ. ಯಾನ್ರಿ?
ಬೆಂಕಿ ಹೊತ್ತಿಕೊಂಡು ಉರಿಯುತ್ತಿದ್ದಂತೆ ರೈತ ಅಗ್ನಿಶಾಮಕ ದಳದವರಿಗೆ ಮಾಹಿತಿ ನೀಡಿದ ತಕ್ಷಣ ಸ್ಥಳಕ್ಕೆ ಆಗಮಿಸಿದ ಅಗ್ನಿಶಾಮಕ ದಳದಿಂದ ಕೆಲವು ಗಂಟೆಗಳ ಕಾಲ ಬೆಂಕಿ ನಂದಿಸುವ ಕಾರ್ಯ ಮುಂದುವರೆದು ಬೆಂಕಿ ನಂದಿಸುವ ಕಾರ್ಯದಲ್ಲಿ ಯಶಸ್ವಿಯಾದ ರಾಯಭಾಗ ಅಗ್ನಿಶಾಮಕ ದಳ. ಈ ಅವಘಡವು ರಾಯಭಾಗ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದ ಘಟನೆಯಾಗಿದೆ. Ramesh Kamble, 9 live news, Raybag.